ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನಲ್ಗೆ ಸ್ವಾಗತ. ಕೆಲವರೆಲ್ಲ ಲೈವಲ್ಲಿ ಕೇಳ್ತಾ ಇದ್ದರು playlist ಹೇಗೆ ಮಾಡೋದು ಅಂತ. ಇವತ್ತಿನ ವಿಡಿಯೋದಲ್ಲಿ ಅದನ್ನು ತೋರಿಸಿಕೊಡುತ್ತಿದ್ದೇನೆ. ಈಗ ಇದೊಂದು ಚಾನಲ್ ಆದರೆ ಇದರಲ್ಲಿ ಹೇಗೆ playlist ಮಾಡೋದು ಅಂತ ನೋಡೋಣ. ಇದರಲ್ಲಿ ನೀವು ನೋಡ್ತಾ ಇರುವ ಹಾಗೆ playlist ಇಲ್ಲ. ಈಗ ನಾವು playlist ಕ್ರಿಯೇಟ್ ಮಾಡಲಿಕ್ಕೆ ನೀವು ಅಲ್ಲಿ ಯಾವ ವಿಡಿಯೋ ಆ್ಯಡ್ ಮಾಡಬೇಕು ಅದರ ತ್ರೀ ಡಾಟ್ ಸೆಲೆಕ್ಟ್ ಮಾಡಿ ಸೇವ್ ಟು playlist ಅಂತ ಕೊಡಿ. ಆಗ ಅಲ್ಲಿ ಬರ್ತಾ ಇರುವ ನ್ಯೂ playlist ಅಂತ ಬಟನ್ ಕ್ಲಿಕ್ ಮಾಡಿ ನಿಮಗೆ ಯಾವ ಟೈಟಲ್ ಬೇಕು, ನಿಮ್ಮ ಪ್ಲೇಲಿಸ್ಟಿಗೆ ಯಾವ ಟೈಟಲ್ ಬೇಕು ಆ ಟೈಟಲ್ ಕೊಡಿ. ಈಗ Kirana Saraswathi playlist ಅಂತ ಒಂದು ಟೈಟಲ್ ಕೊಟ್ಟೆ. ಮತ್ತು ವಿಸಿಬಿಲಿಟಿಯಲ್ಲಿ ಪ್ರೈವೇಟ್ ಅಂತ ಇದೆ. ಪ್ರೈವೇಟ್ ಅಂತ ಇದ್ದರೆ ನಿಮಗೆ ಮಾತ್ರ ಕಾಣಿಸುತ್ತೆ ಆ ನೀವು ಮಾಡಿದ playlist. ಸೊ ನೀವು ಅದನ್ನು ಪಬ್ಲಿಕ್ ಅಂತ ಕೊಡಬೇಕು. ಅದನ್ನು ಸೆಲೆಕ್ಟ್ ಮಾಡಿ ಪಬ್ಲಿಕ್ ಅಂತ ಕೊಟ್ಟು ಕ್ರಿಯೇಟ್ ಅಂತ ಕೊಡಿ. ಕ್ರಿಯೇಟ್ ಅಂತ ಬಟನ್ ಇದೆಯಲ್ಲ, ಅದನ್ನು ಕೊಡಿ. ಆಗ ನೋಡಿ playlist ಕ್ರಿಯೇಟ್ ಆಯಿತು. ಇನ್ನು ನೀವು ಬೇರೆ ಬೇರೆ ಥರದ ಬೇರೆ ಬೇರೆ ವೀಡಿಯೋವನ್ನು ಅದೇ ಪ್ಲೇಲಿಸ್ಟಿಗೆ ಹಾಕ್ಬೋದು. ಈಗ ಅದರಲ್ಲಿ Kirana Saraswathi playlist ಉಂಟಲ್ಲ, ಅದನ್ನು ಚೆಕ್ ಮಾಡಿ, ಅದನ್ನು ಕ್ಲಿಕ್ ಮಾಡಿ ಡನ್ ಕೊಡಿ. ಆಗ ಆ ವಿಡಿಯೋ ಕೂಡ ಅದಕ್ಕೆ ಆ್ಯಡ್ ಆಯಿತು. ಪುನಃ ಹಾಗೆ ಯಾವೆಲ್ಲ ವಿಡಿಯೋ ಬೇಕು ಆ ವಿಡಿಯೋದ ತ್ರೀ ಡಾಟಿಗೆ ಸೆಲೆಕ್ಟ್ ಮಾಡಿ ಪ್ಲೇಲಿಸ್ಟಿಗೆ ಆ್ಯಡ್ ಮಾಡಿ. ಅಲ್ಲಿ ನ್ಯೂ playlist ಕೊಟ್ಟರೆ ಹೊಸ playlist ಆ್ಯಡ್ ಮಾಡೋದು ಮಾಡ್ಬೋದು. ಅದನ್ನೇ ಕ್ಲಿಕ್ ಮಾಡ್ತಾ ಇದ್ದರೆ ಅದೇ ಪ್ಲೇಲಿಸ್ಟಿಗೆ ಆ್ಯಡ್ ಆಗ್ತಾ ಇರ್ತದೆ. ನೋಡಿ, ಈಗ ಪ್ಲೇಲಿಸ್ಟಿಗೆ ಆ್ಯಡ್ ಮಾಡಿದೆ. ಈಗ ಬ್ಯಾಕ್ ಬಂದೆ. ಬ್ಯಾಕ್ ಬಂದ ನಂತರ ಈಗ ಪುನಃ ಹೋಗ್ತಿ ಹೋಗಿ ನೋಡ್ತೇನೆ playlist ಕ್ರಿಯೇಟ್ ಆಗಿದೆ ಅಂತ. ನೋಡಿ, playlist ಕ್ರಿಯೇಟ್ ಆಗಿದೆ. ಸೊ ಈಗ playlist ಕ್ರಿಯೇಟ್ ಆಗಿದೆ. ಈಗ ನೋಡಿ, playlist ಕ್ರಿಯೇಟ್ ಆಗಿದೆ. ಮೂರು ವೀಡಿಯೋ ನಾವು ಹಾಕಿದ್ದು ಮೂರು ವೀಡಿಯೋ ಕೂಡ ಇದೆ ಅದರಲ್ಲಿ, ಆಯಿತಾ? ಈಗ ಇದರದ್ದು ತಮ್ನೇಲ್ ಚೇಂಜ್ ಮಾಡ್ಬೋದು. ಅದರಲ್ಲಿ ಚೂಸ್ ಫ್ರಮ್ ಲೈಬ್ರರಿ ಅಂದರೆ ನಿಮ್ಮ ಗ್ಯಾಲರಿಯಿಂದ, ಕ್ರಿಯೇಟ್ ವಿತ್ ಅಂತ ಹೇಳಿದರೆ ಹೀಗೆ ಅವರೇ ಕೊಟ್ಟಿರ್ತಾರೆ ಸ್ವಲ್ಪ ತಮ್ನೇಲ್, ಅದರಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡ್ಬೋದು. ಮತ್ತು ಆ್ಯಡ್ ಫ್ರಮ್ ಲೈಬ್ರರಿ ಅಂತ ಹೇಳಿದರೆ ನಮ್ಮ ಗ್ಯಾಲರಿಯಿಂದ ಇಮೇಜನ್ನು ಆ್ಯಡ್ ಮಾಡೋದು ಮಾಡ್ಬೋದು. ನೀವು ಆಲ್ರೆಡಿ ಕ್ರಿಯೇಟ್ ಮಾಡಿದರೆ ಅದೇ ಇಮೇಜನ್ನು ಆ್ಯಡ್ ಮಾಡ್ಬೋದು. ಸೊ ಹಾಗೆ ಇಮೇಜ್ ಹಾಕಿ ಈಗ ನೋಡಿ ಒಂದು ಎ ಐ ಇಮೇಜ್ ಹಾಕಿದೆ. ಈಗ ಅದು ತಮ್ನೇಲ್ಗೆ ಎದುರುಗಡೆ ಬರುತ್ತೆ. ಈ ಥರ ನಾವು ಪ್ಲೇಲಿಸ್ಟಿಗೆ ಇಮೇಜ್ ಅಂದರೆ ವಿಡಿಯೋಗಳನ್ನು ಆ್ಯಡ್ ಮಾಡ್ಬೋದು, ಆಯಿತಾ? ಓಕೆ, ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಅಥವಾ ಇನ್ನೂ ಏನಾದರೂ ಬೇರೆ ಥರ ಡೌಟ್ ಇದ್ದರೆ ಇದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಖಂಡಿತವಾಗಿಯೂ ಅದಕ್ಕೆ ಡೆಡಿಕೇಟೆಡ್ ವಿಡಿಯೋ ಅಥವಾ ಕಮೆಂಟ್ ಸೆಕ್ಷನಲ್ಲಿ ಉತ್ತರ ಕೊಡ್ತೇವೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಹೀಗೆ ಹೇಗೆ playlist ಹೇಗೆ ಕ್ರಿಯೇಟ್ ಮಾಡೋದು, ಹೇಗೆ ವಿಡಿಯೋ ಆ್ಯಡ್ ಮಾಡೋದು ಅಂತ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲದೆ ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.